ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ಮಂಗಳವಾರ ದಿನದ ಹಬ್ಬದ, ಮಂಗಳವಾರ ಹಬ್ಬದ ದಿನದ ಶುಭಾಶಯಗಳು. ಎಂದಿನಂತೆ ಮಂಗಳವಾರ ಪ್ರತಿ ವಾರದಂತೆ ಈ ವಾರನೂ ಬಂದಿದೆ ಅಂತ ಹೇಳ್ತಾ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಸೊ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಅಂತ ಹೇಳ್ತಾ, ಸೊ ಒನ್ಸ್ ಅಗೈನ್ ಅವಮಾನಕ್ಕೆ ಒಳಗಾಗಿರ್ತಕ್ಕಂಥ ಮಾನನೇ ಇಲ್ಲ, ಇನ್ನು ಅವಮಾನ ಎಲ್ಲಿ, ಅವನು ಮನುಷ್ಯನೇ ಅಲ್ಲ. ಯಾರ ಬಗ್ಗೆ ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ತಿದ್ದೀನಿ. ಸೊ ಈ ಮನುಷ್ಯ ಕುರುಬ ರಾಮಯ್ಯ ಅಲಿಯಾಸ್ ದಲಿತ ರಾಮಯ್ಯ, ದಲಿತರನ್ನು ದುಡ್ಡು ತಿಂದು ತೇಗಿ ಅದಕ್ಕೆ ದಲಿತ ರಾಮಯ್ಯ ಅಂತ ಬಿರುದು ಕೊಡಿಸ್ಕೊಂಡಿರುವ ದಲಿತ ರಾಮಯ್ಯ ಅಲಿಯಾಸ್ ಮುಸಲ್ಮಾನ್ ರಾಮಯ್ಯ ಅಲಿಯಾಸ್ ಸಿದ್ದರಾಮುಲ್ಲಾ ಖಾನ್ ಅಲಿಯಾಸ್ ಕುರುಬ ರಾಮಯ್ಯ ಅಲಿಯಾಸ್ ಅಯಿಂದ ರಾಮಯ್ಯ ಅಲಿಯಾಸ್ ದುರಾಂಕಾರದ ಪರಮಾವಧಿ ರಾಮಯ್ಯ, ಸುಳ್ಳಿನ ರಾಮಯ್ಯ, ಬುರುಡೆ ರಾಮಯ್ಯ ಅಲಿಯಾಸ್ ನಮ್ಮ ಕರ್ನಾಟಕ ರಾಜ್ಯದ CMಗೆ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಅವಮಾನ, ಅವಮಾನ, ಅವಮಾನ. ಸೊ ಏನಪ್ಪ ವಿಷಯ, ಭಾಳ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಸೊ ಸಿದ್ದರಾಮುಲ್ಲಾ ಖಾನ್ ಅಲಿಯಾಸ್ ಸಿದ್ದರಾಮಯ್ಯನವರು 4 ಹೆಸರಲ್ಲಿ ಫೈನಲ್ ಮಾಡಿ ಕಳಿಸಿದ್ರು. 4 ಹೆಸರಲ್ಲಿ ಏನೇನು ಅಂತ ಅಂದರೆ, ಒಂದು ಸೋಕಾಲ್ಡ್ ನಮ್ಮ JDSಇಂದ ಹೋದಂಥ ಒಬ್ಬ ರಮೇಶ್ ಬಾಬು ಅವನ ಹೆಸರು. ಆ್ಯಂಡ್ then ಅದಾದ ನಂತರದಲ್ಲಿ ದಿನೇಶ್ ಅಮೀನ್ ಮಠ್ ಏನೋ ತಾನು ದೊಡ್ಡ ಪತ್ರಕರ್ತ, ಅದಾದಮೇಲೆ ಆರ್ತಿ ಕೃಷ್ಣ ಅಂತ ಯಾರೋ ಒಬ್ಬರು, ಇನ್ನೊಬ್ಬರು, ಮಗದೊಬ್ಬರು, ಮತ್ತೊಬ್ಬರು. ಸೊ ಇದೆಲ್ಲ ಫೈನಲ್ ಆಗಿ ಮಲ್ಲಿಕಾರ್ಜುನ ಖರ್ಗೆನೂ ಸೈನ್ ಹಾಕಿ ಎಲ್ಲ ಮಾಡಿ, ಇದರಲ್ಲಿ ಏನಪ್ಪ ಅಂತ ಅಂದರೆ ಎರಡು ಹೆಸರು, ಸೋಕಾಲ್ಡ್ ತಿಹಾರ್ ಜೈಲಿನ ಅಕ್ಕಿ alias CD Shivu alias pen drive ಹಂಚಿದ ಆರೋಪ ಹೊತ್ತಿರ್ತಕ್ಕಂಥ ಶಿವಕುಮಾರ್ ಅಲಿಯಾಸ್ ಡೆಪ್ಟಿ CM, ನಗರಾಭಿವೃದ್ಧಿ ಬೆಂಗಳೂರು, ಭಾರೀ ನೀರಾವರಿ ಸಚಿವ. ಸೊ ಇವನಿಗೆ ಇಷ್ಟ ಇಲ್ಲ. ಇವನೇನು ಮಾಡ್ದ, ಅದನ್ನು ಅಲ್ಲಿ ಕಿವಿ ಊದ್ಬಿಟ್ಟು ಸೋನಿಯಾಗೂ ಪಪ್ಪುಗೂ ಪಪ್ಪಿಗೂ ಯಾರೋ ಇವನು ಯಾರಪ್ಪ ಅವನು ರಾಹುಲ, ಪಪ್ಪು ಪಪ್ಪಿ ಅಪ್ಪಿ ಇವ್ರಿಗೆಲ್ಲರಿಗೂ ಕಿವಿ ಊದ್ಬಿಟ್ಟು ದಿನೇಶ್ ಅಮೀನ್ ಮಟ್ಟು ಅದು ಇದು ಇಂದಿರಾ ಗಾಂಧಿ ವಿರುದ್ಧ ಬರ್ದಿರ್ಲಿಲ್ವಾ ಇದು ಈ ಇದು ಅಂತ ಎಲ್ಲ ಹೇಳಿ ಇಲ್ಲಿ ಗವರ್ನರ್ ಹತ್ರ ಹೋಗಿ ಬರೋ ಅಷ್ಟರೊಳಗೆ ಸುರ್ಜೇವಾಲ ಒಬ್ಬ ಕೋತಿ ಇದನ್ನಲ್ಲ, ಈ ಎರಡು ಕೋತಿಗಳು ಕರ್ನಾಟಕಕ್ಕೆ, ಒಂದು ಸುರ್ಜೇವಾಲ ಇನ್ನೊಂದು ವೇಣುಗೋಪಾಲ ಕಪಿಗಳು, ಒಂದು ಕಪಿ ಫೋನ್ ಮಾಡಿ ಅದನ್ನು ತಡೆ ಹಿಡಿಸ್ತು. ಸೊ ಅಲ್ಲಿಗೆ ಸಿದ್ದರಾಮಯ್ಯ ಅಲಿಯಾಸ್ ಜಾತಿರಾಮಯ್ಯ ಅಲಿಯಾಸ್ ಅವಮಾನದ ರಾಮಯ್ಯ ಅಲಿಯಾಸ್ ಸ್ವಾಭಿಮಾನ ಇಲ್ಲದೆ ಇರೋ ರಾಮಯ್ಯ ಅಧಿಕಾರಕ್ಕೋಸ್ಕರ ತನ್ನ ಸ್ವಾಭಿಮಾನ ಇನ್ನೇನೇನು ಬಿಟ್ಟಿದನೋ ಇನ್ನೇನೇನು ಬಿಚ್ಚಿಟ್ಟಿದನೋ ವಿಡೋಣ್ಣೋ, ಇಷ್ಟೆಲ್ಲ ಮಾಡಿಸ್ಕೊಂಡ್ರು ನನಗೇನೂ ಆಗಿಲ್ಲ, ನಾನು CM ಆಗಿರಲೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಿರೋ ಅಂಥ ಒಬ್ಬ, ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಮಿನಿಮಮ್ ರೆಸ್ಪೆಕ್ಟ್ ಅವನಿಗೆ ಕೊಡ್ತಾಯಿಲ್ಲ, ಆದರೂ CM ಆಗಬೇಕು ಅನ್ನೋ ಒಂದು ಕಿಚ್ಚಿಗೆ ಬಿದ್ದಿರೋ ಅಂಥ ಒಬ್ಬ ರಾಮಯ್ಯ. ಸೊ ಇಲ್ಲಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವಮಾನ. ಸೊ ಆ ಲಿಸ್ಟ್ನ ಇಲ್ಲೇ ಇಟ್ಬಿಡಿ, ಸೊ ಅದು ಮುಂದಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ, ಸೊ ಅದು ಹಾಗೇ ಇದೆ. ನನಗೆ ಒಂದು ಖುಷಿ, ಈ ಲಿಸ್ಟ್ ಲೇಟ್ ಆಗಿರೋದಕ್ಕೆ ರಮೇಶ್ ಬಾಬು ಆಗ್ತಾನೋ ಇಲ್ವೋ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿಂದ ಹೋಗಿ ಅವ್ನು ಮಾತಾಡೋದೇನು ಬಿಡೋದೇನು ಬುರುಡೆನ, ಅವ್ನಿಗಿದ್ದಂಥ ಪೋಸ್ಟ್ ಕೂಡ ಅದನ್ನು ಮಂಚನಹಳ್ಳಿ ಮಹಾದೇವ್ ಮಗಳು ಐಶ್ವರ್ಯ ಕೊಟ್ಟಿದ್ದಾರೆ. ಸೊ ಯಾವುದೋ ಸೋಷಿಯಲ್ ಇದಕ್ಕೆ ಅವನು ಏನೋ ಆಗಿದ್ದ ಕಡ್ದು ಕಟ್ಟೆ ಹಾಕಲಿ ಅಂತ. ಸೊ ಎನಿಹೌ, ನಮಗಂತೂ ವೈಯಕ್ತಿಕವಾಗಿ ನಮ್ಮ ಪಕ್ಷದಿಂದ ಹೋಗಿ ನಿಯತ್ತಿಲ್ಲದೆ ಇರೋಂಗೆ ಮಾತಾಡೋ ಅಂಥ ಒಬ್ಬ ಅಯೋಗ್ಯ ರಮೇಶ್ ಬಾಬು ಅಂತಲೇ ಹೇಳೋದಕ್ಕೆ ಇಷ್ಟ. ಅವ್ನು ಹೋಗಲಿ, ಕಟ್ಕೊಳ್ಳಿ, ಚೆನ್ನಾಗಿರಲಿ. ಬಟ್ ಅವ್ರು ಆಡೋ ಮಾತುಗಳು ಅವೆಲ್ಲ ಕೆರಳಿಸ್ತವೆ. ಅವನು ಆಗದೆ ಆಗಲ್ಲ, ಆಗಬಾರ್ದು ನಮ್ಮಿಷ್ಟಕ್ಕೆ. So this is the real fact. Once again, ಮತ್ತೊಮ್ಮೆ ಮಗದೊಮ್ಮೆ ಅವಮಾನಕ್ಕೆ ಒಳಗಾದ್ರೂ ನನಗೇನೂ ಆಗಿಲ್ಲ, ನನಗೆ ಯಾರೂ ಏನೂ ಮಾಡಿಲ್ಲ ಅಂತ ಸಿದ್ದರಾಮಯ್ಯ. ಅದಕ್ಕೆ ಪಾಪ ಅವತ್ತು ಪತ್ರಿಕಾಗೋಷ್ಠಿ ನಡಿಬೇಕಾದ್ರೆ ಅದು ಏನು ಎಣ್ಣೆ ಹೊಡ್ಕೊಂಡಿದ್ನೋ ಏನೋ ಗೊತ್ತಿಲ್ಲ, ಫುಲ್ ಡಿಪ್ರೆಸ್ಡ್ ರಾಮಯ್ಯ ಆಗಿ ಅವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರು. ಯಾವತ್ತು ಬಾಗ್ನ ಅರ್ಪಿಸೋ ಹಿಂದಿನ ದಿನ ಪಾಪ ಪತ್ರಿಕಾಗೋಷ್ಠಿ ಮಾಡ್ದ. ಅಲ್ಲಿ ಹಂಗೆ ಎದ್ದು ಬಂದಿದ್ನೋ ಅಥವಾ ಹ್ಯಾಂಗ್ ಓವರು ಅಥವಾ ಎಣ್ಣೆ ಹೊಡ್ಕೊಂಡೇ ಬಂದಿದ್ನೋ ಗೊತ್ತಿಲ್ಲ. ಡಿಪ್ರೆಷನ್ ರಾಮಯ್ಯನ ನಾವು ನೋಡ್ದೋ. ಬಟ್ ಆದರೂ ನನಗೇನೂ ಆಗಿಲ್ಲ, ಅವಮಾನನೇ ಆಗಿಲ್ಲ ಅಂತ ಪಾಪ CM ಆಗಿ ಮುಂದುವರೆದಿರ್ತಕ್ಕಂಥ ಸಿದ್ದರಾಮುಲ್ಲಾ ಖಾನ್ಗೆ ಇಂಥ ಸ್ಥಿತಿ ಬರುತ್ತೆ ಅಂತ ಯಾರೂ ಅಪೇಕ್ಷೆನೂ ಮಾಡಿರಲಿಲ್ಲ, ಅಂದ್ಕೊಂಡು ಇರಲಿಲ್ಲ. ಬಟ್ ಮಾಡಿದುಣ ಮಾರಾಯ, ನೀನೇನು ಮಾಡಿರ್ತೀಯ, ನೀನು ಉಣ್ತೀಯ. ಇನ್ನೂ ಅವಮಾನಗಳು ಇನ್ನೂ ಇದ್ದಾವೆ ನಿನಗೆ. ದೇವರಾಜ ಅರಸ್ಗಿಂತ ತುಂಬ ಕೆಟ್ಟ ದಿನಗಳು ನಿಂದು ಕೊನೆ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವನು ಗೂಂಡ, ನೀನು ಪುಂಡ, ಎರಡೇ ವ್ಯತ್ಯಾಸ ಅಂತ ಹೇಳ್ತಾ, as usual, it's yours Karthik. ನಮಸ್ಕಾರ.